ನೋಡಿ, ಈ ಎರಡು ಬೆಳವಣಿಗೆಗಳು ಇಡೀ ಮೂಡಾ ಪ್ರಕರಣಕ್ಕೆ ಬೇರೆಯದೇ ತಿರುವನ್ನ ಕೊಡ್ತಾ ಇವೆ. ನೋಡಿ, ಎರಡೂ ಬೆಳವಣಿಗೆಗಳು ಕೂಡ ನೋಡಿ, ಎರಡಕ್ಕೂ ಎರಡೆರಡು ಆಯಾಮ ಇದೆ, ಎರಡೆರಡು ಆಂಗಲ್ ಇದೆ. ನಾ ಹೇಳ್ತಾ ಇದ್ದೀನಿ, ಇದು ಮೂಡಾ ಪ್ರಕರಣಕ್ಕೆ ಟರ್ನಿಂಗ್ ಪಾಯಿಂಟ್. ಇಡೀ ಪ್ರಕರಣ ನೀವು ಇಲ್ಲಿವರೆಗೂ ಏನ್ ನೋಡಿದ್ರಿ, ಅದಕ್ಕೆ ಒಂದು ಕವಲೊಡೆಯೋದು ಅಂತಾರಲ್ಲ, ಆ ರೀತಿ ಕವಲೊಡೆದಿದೆ ಈಗ. ಹಾಗಾದ್ರೆ ಏನಾಗಿದೆ, ಯಾವುದು ಆ ಎರಡು ಬೆಳವಣಿಗೆಗಳು, ಅದಕ್ಕಿರುವಂತ ಎರಡೆರಡು ಆಯಾಮಗಳೇನು, ಇದರಿಂದ ಆಗುವಂತ ಪರಿಣಾಮ ಏನು, ಸಿದ್ದರಾಮಯ್ಯನವರಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೂಡ ಅಕ್ರಮ ಹಗರಣ ಒಂದು ಕಡೆ ಕೋರ್ಟಲ್ಲಿ ವಿಚಾರಣೆ ಮುಂದುವರಿತಾ ಇದೆ, ಎಲ್ಲರ ಕಣ್ಣು ಆ ಕಡೆ ನೆಟ್ಟಿದೆ. ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿನಾ ತಪ್ಪಾ, ಅಲ್ಲಿ ನಿರ್ಧಾರ ಆಗಬೇಕು. ಇದರ ನಡುವೆ ಮೂಡ ಅಕ್ರಮ ಹಗರಣದ ಮೆರಿಟ್ ಆಫ್ the cases ಅಲ್ಲಿ ಹೋಗೋದಾದ್ರೆ ತಪ್ಪು ಮಾಡಿದಾರಾ ಇಲ್ವಾ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಮುಖ ಬೆಳವಣಿಗೆ ಅದು ಮೊದಲನೇದು. ನಾನು ಹೇಳಿದೆ ಎರಡು ಬೆಳವಣಿಗೆಗಳು ಅಂತ, ನಾ ಮೊದಲನೇದು ಹೇಳ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಆಯಾಮಗಳಿದೆ ಅನ್ನೋದು ಕೂಡ ಹೇಳಿದ್ದೀನಿ ನಾನು. ಏನು ಸಿ, ನಿಮಗೆಲ್ಲ ಗೊತ್ತಿದೆ, ಮೂಡ ಆಯುಕ್ತರಾಗಿದ್ದಂಥ ದಿನೇಶ್ ಕುಮಾರ್ ಅವ್ರನ್ನ ಈಗಾಗಲೇ ಅಮಾನತು ಮಾಡಿದ್ದಾರೆ. ಆ ಅಮಾನತಿನ ಆದೇಶದಲ್ಲೇನಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಈ ಆದೇಶದಲ್ಲಿ ಏನ್ನ ಉಲ್ಲೇಖಿಸಿದಾರೋ ಅದು ಇಡೀ ಪ್ರಕರಣಕ್ಕೆ ಟರ್ನಿಂಗ್ ಪಾಯಿಂಟ್. ಇಲ್ಲಿವರೆಗೂ ಏನು ವಾದ ಮಾಡ್ತಾ ಇದ್ರು ಸಿದ್ದರಾಮಯ್ಯನವ್ರನ್ನ ಸಮರ್ಥನೆ ಮಾಡುವವರು? ನೋಡಿ, ನಿಯಮದ ಪ್ರಕಾರ ಏನು ಕಾನೂನಿದೆಯೋ ಆ ಕಾನೂನಿನ ಪ್ರಕಾರ ಐವತ್ತು ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅನ್ನೋದನ್ನ ಸಮರ್ಥನೆ ಮಾಡ್ತಾ ಇದ್ರು. ಆದ್ರೆ ಈಗಾಗಿರೋದೇನು, ಈ ಐವತ್ತು ಐವತ್ತರ ಅನುಪಾತ ಬಂದಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ. ಆದ್ರೆ ಇವರ ಜಮೀನ್ ಡಿನೋಟಿಫೈ ಆಗಿರೋದು ಯಾವಾಗ? ತೊಂಬತ್ತೆಂಟರಲ್ಲಿ. ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಿಯಮ ಜಾರಿಗೆ ಬರುವ ಮೊದಲು. ಹೀಗಿರುವಾಗ ಇವರು ಹೇಗೆ ಈ ಹಿಂದೆ ಡಿನೋಟಿಫೈ ಆದಂತ ಜಮೀನಿಗೆ ಎರಡ್ ಸಾವಿರದ ಒಂಬತ್ತರ ನಿಯಮವನ್ನು ಹೇಗೆ ಪೂರ್ವಾನ್ವಯ ಮಾಡಿದ್ರು? ಹಾಗೆ ಮಾಡೋದು ಕಾನೂನು ಬಾಹಿರ ಅಲ್ವಾ? ಇದು ಚರ್ಚೆ ನಡೀತಾ ಇತ್ತು. ಸಿ, ಈಗ ಅಮಾನತು ಆದೇಶದಲ್ಲಿ ಅದನ್ನೇ ಉಲ್ಲೇಖಿಸಿದ್ದಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಬಂದಂತ ನಿಯಮವನ್ನ ಅದಕ್ಕೂ ಮೊದಲೇ ಡಿನೋಟಿಫೈ ಆದಂತ ಭೂಮಿಗೆ ಇಲ್ಲಿಗಲ್ ಆಗಿ ಕಾನೂನಿಗೆ ವಿರುದ್ಧವಾಗಿ ಪೂರ್ವಾನ್ವಯ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಅಮಾನತು ಅಂತ ಹೇಳಿ ಅದರಲ್ಲಿ ಉಲ್ಲೇಖಿಸಿದ್ದಾರೆ. ಅಲ್ಲಿಗೆ ಇವರೇನ್ ಜಮೀನನ್ನ ಪಡೆದಿದ್ದಾರಲ್ಲ, ಈಗ ಸೈಟ್ಗಳನ್ನ ಪಡೆದಿದ್ದಾರಲ್ಲ, ಭೂಮಿಯನ್ನ, ಅದು ಕೂಡ ಕಾನೂನಿನ ವಿರುದ್ಧವಾಗಿ ಬಂದಾಗಾಯ್ತು. ನಾ ಹೇಳಿದೆ ನಿಮ್ಗೆ ಎರಡು ಆಯಾಮ ಇದೆ ಅಂತ ಹೇಳಿದೆ ನಾ ಈಗ. ಸಿ, ಒಂದು ಇವ್ರು ಮಾಡಿರೋದು ತಪ್ಪಾಗಿದೆ ಅನ್ನೋದು. ಎರಡನೇದು, ಸಿದ್ದರಾಮಯ್ಯನವರ ಪತ್ನಿ ಕಾನೂನಿನ ವಿರುದ್ಧವಾಗಿ ಭೂಮಿಯನ್ನ ಪಡೆದಿದ್ದಾರೆ ಅನ್ನೋದು ಕೂಡ ಆಯ್ತು. ಇದಿಷ್ಟು ಒಂದೇ ಆಂಗಲ್ಲು. ದಿನೇಶ್ ಕುಮಾರ್ ತಪ್ಪು ಮಾಡಿದ್ದಾರೆ ಅನ್ನೋದು ಹಾಗೂ ಸಿದ್ದರಾಮಯ್ಯನವರ ಪತ್ನಿ ಕಾನೂನಿನ ವಿರುದ್ಧವಾಗಿ ಭೂಮಿಯನ್ನ ಪಡೆದಿದ್ದಾರೆ ಅನ್ನೋದು ಒಂದೇ ಆಂಗಲ್ಲು. ಇನ್ನೊಂದು ಆಂಗಲ್ ಏನಪ್ಪಾ ಅಂದ್ರೆ, ತಪ್ಪನ್ನ ಸಿದ್ದರಾಮಯ್ಯನವ್ರು ಮಾಡಿಲ್ಲ, ಅವರ ಪತ್ನಿ ಮಾಡಿಲ್ಲ, ಅಧಿಕಾರಿ ಮಾಡಿದ್ದಾರೆ. ಸಿ, ಅವ್ರು ತಾನೇ ಕೊಟ್ಟಿರೋದು, ಇವ್ರೇನ್ ಕೇಳಿಲ್ಲ. ಮೊದಲಿನಿಂದಲೂ ಕೂಡ ಇವ್ರು ವಾದ ಮಾಡ್ತಿರೋದೇನು, ನಾವೇನ್ ಕೇಳಿಲ್ಲ, ನಾವೇನ್ ಹದಿನಾಲ್ಕು ಸೈಟ್ ಕೊಡಿ ಅಂತ ಕೇಳಿದ್ವಾ, ನಾವೇನ್ ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ವಾ, ಇದೇ ವಾದ ಮಾಡ್ತಿರೋದು ಅವರು. ಹೀಗಿರುವಾಗ ನಾವು ಕೇಳಿಲ್ಲ, ಅವ್ರು ಕೊಟ್ಟಿದ್ದಾರೆ, ತಪ್ಪು ಅವ್ರು ಮಾಡಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತೇನೆ ನಿಮಗೆ, ನೋಡಿ, ಯಾವ್ಯಾವ ಅಧಿಕಾರಿಗಳು ರಾಜಕಾರಣಿಗಳನ್ನ ನಂಬಿ ತಲೆ ಕೊಡ್ತಾರೋ ಅವ್ರ ತಲೆ ಹೋಗೇ ಹೋಗುತ್ತೆ. ಈಗ ದಿನೇಶ್ ಕುಮಾರ್ ಕತೆ ಆಗಿದ್ದು ಅದೇ, ಗೊತ್ತಾಯ್ತಾ? ಸಿ, ಕಡೆಗೆ ಇದು ಅಧಿಕಾರಿಗಳ ತಲೆಗೆ ಕಟ್ಟೋದು. ಎಸ್ ಟಿ ನಿಗಮದ ಹಗರಣದ ಪರಿಸ್ಥಿತಿ ಏನಾಯ್ತು? ಅಲ್ಲಿ ಎಂ ಡಿ ಈಗ ಜೈಲಿಗೆ ಹೋಗಿದ್ದು ಯಾರು? ಎಂ ಡಿ, ಲೆಕ್ಕಾಧಿಕಾರಿ ಅವರೆಲ್ಲ. ಸಿ, ಈಗ ನಾಗೇಂದ್ರ ಕೂಡ ಹೋದ್ರು, but S I T Nagendra ಅವ್ರ ಹೆಸರು ಹಾಕಿದ್ಯಾ? ದದ್ದಲ್ ಹೆಸರು ಹಾಕಿದ್ಯಾ? ಅಧಿಕಾರಿಗಳ ಹೆಸರು ಹಾಕಿಟ್ಟಿದೆ. ಯಾವಾಗಲೂ ಅಧಿಕಾರಿಗಳೇ ಬಲಿಯಾಗೋದು. ಇಲ್ಲೂ ಕೂಡ ಸಿದ್ದರಾಮಯ್ಯನವರಾಗ್ಲಿ ಅವರ ಪತ್ನಿ ಆಗ್ಲಿ ತಪ್ಪು ಮಾಡಿಲ್ಲ, ಅಧಿಕಾರಿ ತಪ್ಪು ಮಾಡಿದ್ದಾರೆ. ನಾಳೆ ಕೋರ್ಟಲ್ಲಿ ಮೆರಿಟ್ ಆಫ್ the case ಮೇಲೆ ಹೋದಾಗ ಚರ್ಚೆ, ವಾದ, ಇದನ್ನ ಹೇಳೋ ಸಲುವಾಗಿ ತಪ್ಪು ಮಾಡಿದವ್ರ ಮೇಲೆ ಈಗಾಗಲೇ ನಾವು ಕ್ರಮ ತೆಗೆದುಕೊಂಡಿದ್ದೀವಿ ಅನ್ನೋದನ್ನ ಹೇಳಕ್ಕೆ ಏನ್ ಬೇಕೋ ಅದು ವ್ಯವಸ್ಥೆ ಆಯ್ತು. ಇದು ಎರಡನೇ ಆಯಾಮ. ಇನ್ನು ನಾ ಎರಡು ಬೆಳವಣಿಗೆಗಳು ಅಂತ ಹೇಳಿದೆ. ಎರಡನೇ ಬೆಳವಣಿಗೆ ಯಾವುದು? ಆರ್ ಟಿ ಐ ಕಾರ್ಯಕರ್ತ ಗಂಗರಾಜು ಮೇಲೆ ಹಲ್ಲೆ ಆಗಿರುವಂಥದ್ದು. ಸಿ, ಅವ್ರು ಹೇಳ್ತಾ ಇದ್ರು, ಈಗ ನಾನು ಇದನ್ನೆಲ್ಲ ಬೈಲಿಗೆ ತಂದೆ ಅಂತ ಹೇಳಿ ನನ್ನ ವಿರುದ್ಧ ರೌಡಿ ಆಸಾಮಿ ಅಂತ ಹೇಳಿ ಆಪಾದನೆ ಮಾಡಿದ್ರು. ಈಗ ನನ್ನ ಮೇಲೆ ಈಗ ತುರುವೇಕೆರೆಯಿಂದ ಬರಬೇಕಾದ್ರೆ ಕೆಲವರೆಲ್ಲ ಗಾಡಿಯಲ್ಲಿ ಬಂದು ಅಡ್ಡಗಟ್ಟಿ ಬೆದರಿಕೆ ಹಾಕಿ ಹಲ್ಲೆಯ ಬೆದರಿಕೆಯನ್ನು ಹಾಕೋಗಿದ್ದಾರೆ, ಹಲ್ಲೆ ಯತ್ನ ನಡೆಸಿದ್ದಾರೆ ಅನ್ನುವಂಥ ಆಪಾದನೆ ಮಾಡಿದ್ದಾರೆ. ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಈಗಾಗಲೇ. ಅಂದ್ರೆ ಇದೂ ಕೂಡ ನಾ ಹೇಳಿದೆ, ಇದಕ್ಕೂ ಎರಡು ಆಯಾಮ ಇದೆ. ಒಂದು, ಯಾರ್ಯಾರು ಈ ಅಕ್ರಮವನ್ನು ಬಯಲಿಗೆ ಎಳೆದ್ರು ಅವ್ರನ್ನ ಬೆದರಿಸುವಂತ ಪ್ರಯತ್ನ ನಡೀತಾ ಇದೆ ಅನ್ನೋದನ್ನ ರೆಕಾರ್ಡ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅನ್ನೋದನ್ನ ರಿಜಿಸ್ಟರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನ ದಾಖಲಿಸಬೇಕು, ಅದು ಚರ್ಚೆ ಆಗಬೇಕು, ಅದು ಒಂದು ಪ್ರಯತ್ನ ಆಯ್ತಾ. ಅಂದ್ರೆ ಬೆದರಿಕೆ ಹಾಕಿಸ್ತಾ ಇದ್ದಾರೆ, ಹೆದರಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ, ನಂಬರ್ ಒನ್. ನಂಬರ್ ಟು, ಯಾರೋ ಈ ರೀತಿ ಬೆದರಿಸ್ತಾ ಇದ್ದಾರೆ ಅಂತ ಹೇಳಿ ಸುದ್ದಿ ಆಗುವ ಹಾಗೆ ಮಾಡುವ ಮೂಲಕ ಯಾರೋ ಕಳಿಸಿ ಬೆದರಿಸಿ ಅದರಿಂದ ಸಿದ್ದರಾಮಯ್ಯವರಿಗೆ ಅಪವಾದ ತರುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನೋ ಆಯಾಮವೂ ಇದಕ್ಕಿದೆ. ನಾ ಎರಡೂ ಆಯಾಮ ಹೇಳ್ತಾ ಇದ್ದೀನಿ ನಿಮಗೆ, ಏನು ನಡೀತಾ ಇದೆ ನಿಮಗೆ ವಾಸ್ತವ ತೆರೆದಿಡಬೇಕು.
ಆ ದೃಷ್ಟಿಯಿಂದ ನೋಡೋದಾದ್ರೆ ಈಗ ಈ ಎರಡೂ ಬೆಳವಣಿಗೆ, ಒಂದು ಐವತ್ತು ಐವತ್ತರ ಅನುಪಾತವನ್ನ ಎರಡ್ ಸಾವಿರದ ಒಂಬತ್ತರ ಮೊದಲು ಡಿನೋಟಿಫೈ ಆದ ಜಮೀನಿಗೆ ಅನ್ವಯ ಮಾಡಿದ್ದು, ಪೂರ್ವಾನ್ವಯ ಮಾಡಿದ್ದು, ಅದು ತಪ್ಪು, ಅಧಿಕಾರಿಗಳಿಂದ ಆದಂಥ ತಪ್ಪು ಅನ್ನುವಂಥದ್ದು ಒಂದು. ಎರಡನೇದು ಆರ್ ಟಿ ಐ ಕಾರ್ಯಕರ್ತ ಗಂಗರಾಜು ಮೇಲೆ ಹಲ್ಲೆ ಯತ್ನ, ಹಲ್ಲೆ ಬೆದರಿಕೆ ಅನ್ನೋದು ಇನ್ನೊಂದು. ಈ ಎರಡೂ ಬೆಳವಣಿಗೆಗಳಿದೆಯಲ್ಲ, ಡೆಫಿನೆಟ್ಲಿ ಪ್ರಕರಣದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಮೆರಿಟ್ ಆಫ್ the case ಮೇಲೆ ಯಾವಾಗ ವಾದ ಪ್ರತಿವಾದ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಇವೆಲ್ಲವೂ ಬರುತ್ತೆ, ಗೊತ್ತಾಯ್ತಾ? ಆ ದೃಷ್ಟಿಯಿಂದ ನೋಡೋದಾದ್ರೆ ದಿನೇಶ್ ಕುಮಾರ್ ಅಮಾನತು ಹಾಗೂ ಅಮಾನತು ಆದೇಶದಲ್ಲಿ ಉಲ್ಲೇಖಿಸಲಾಗಿರುವಂತಹ ಅಂಶಗಳು ಡೆಫಿನೆಟ್ಲಿ ಆ ಕಡೆ ಸಿದ್ದರಾಮಯ್ಯನವರ ಪರವಾಗಿಯೂ ಚರ್ಚೆ ಆಗುತ್ತೆ, ವಿರುದ್ಧವಾಗಿಯೂ ಚರ್ಚೆ ಆಗುತ್ತೆ. ಅಂತಿಮವಾಗಿ ನ್ಯಾಯಾಲಯ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಆದರೆ ಡೆಫಿನೆಟ್ಲಿ ಇಡೀ ಪ್ರಕರಣ ಮೆರಿಟ್ ಆಫ್ the case ಮೇಲೆ ಹೋಗುವಾಗ ಐವತ್ತು ಐವತ್ತರ ಅನುಪಾತದಲ್ಲಿ ಇವರು ಸೈಟನ್ನ ಪಡೆದಿದ್ದಾರೆ ಅನ್ನುವಂಥ ಆಪಾದನೆ ಏನಿತ್ತು ಅದು ಈಗ ಅಧಿಕಾರಿಯ ತಲೆಗೆ ಬಂದಿದೆ, ಅಧಿಕಾರಿಯ ತಲೆದಂಡ ಆಗಿದೆ. ಮುಂದೆ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಒಂದು ಹಂತದಲ್ಲಿ ಯಾವಾಗ ಈ ರೀತಿ ಸೈಟನ್ನ ಮೂಡ ಕೊಟ್ಟಿರೋ ತಪ್ಪು ಅಂತ ಆಗುತ್ತೆ, ಆಗ ಸೈಟನ್ನು ವಾಪಸ್ ಕೊಟ್ಟರು ಕೊಡ್ಬೋದು ಅವರು. ಹೌದಾ, ನಮಗೆ ಗೊತ್ತಿರಲಿಲ್ಲ, ಅವ್ರು ಕೊಟ್ಟಿದ್ದಾರೆ, ನಮಗೆ ಕಾನೂನಿನ ಜ್ಞಾನ ಇಲ್ಲಪ್ಪ. ಯಾರಿಗೆ? ಸಿದ್ದರಾಮಯ್ಯವ್ರ ಪತ್ನಿಗೆ. ಅವ್ರಿಗೆ ಹೇಳ್ಬೋದು, ಆ ರೀತಿ ವಾದ ಮಾಡ್ಬೋದು. ಸೊ ಈಗ ವಾಪಸ್ ಕೊಡ್ತೀವಿ ಅನ್ಲಿ, ಮುಂದೊಂದು ದಿನ ಕೊಟ್ಟರು ಕೊಡ್ಬೋದು. ನಾ ಇವತ್ತೇ ಹೇಳಿರ್ತೀನಿ ನಿಮ್ಗೆ, ಆ ಸಾಧ್ಯತೆ ಇದೆ. ಅದಕ್ಕೋಸ್ಕರನೇ ಅವ್ರು ಇನ್ನೂ ಕೂಡ ಅದನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಆ ಬಾಲ್ನ ಇನ್ನೂ ಅವ್ರು ಎಸ್ದಿಲ್ಲ, ಅದನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ, ಅವರ ಅಂಗಳದಲ್ಲೇ ಇದೆ. ಮುಂದೊಂದು ದಿನ ಏನಾದರೂ ಒಂದು ಆದೇಶ ಹೊರಬಿದ್ದ ಸಂದರ್ಭದಲ್ಲಿ ಈ ರೀತಿಯ ಒಂದು ಚೆಂಡನ್ನ ಎಸೆಯುವ ಮೂಲಕ ಗುರಾಣಿಯಾಗಿ ಬಳಸ್ಕೊಳ್ಬಹುದು, ಆ ಸಾಧ್ಯತೆ ಕೂಡ ಇದೆ. ಆದರೆ ಈ ಎಲ್ಲ ಪ್ರಯತ್ನಗಳ ಮೂಲಕ ಅಂತಿಮವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಲ್ಲಿ ಮುಂದುವರಿಯಬಹುದೇ, ಮುಖ್ಯಮಂತ್ರಿ ಪಟ್ಟವನ್ನು ಉಳಿಸಿಕೊಳ್ಳಬಹುದೇ, ಅಥವಾ ಏನೇ ಮಾಡಿದ್ರೂ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.